ರಾಯಬಾಗ್: ಜಲಮಾಲಿನ್ಯದಿಂದ ತೊಂದರೆ ಅನುಭವಿಸುತ್ತಿರುವ ಸ್ಥಳೀಯರು. ರಾಯಬಾಗ್ ತಾಲೂಕಿನ ಮುಗಳಖೋಡ್ ಪಟ್ಟಣದ ವಾರ್ಡ್ ಸಂಖ್ಯೆ 5 ಮತ್ತು 6ಗೆ ಹೊಂದಿಕೊಂಡಿರುವ ಈ ಕೆರೆ ದೀರ್ಘಕಾಲದಿಂದ ನಿರ್ಲಕ್ಷ್ಯದಲ್ಲಿದೆ. ಇಲ್ಲಿಯ ನಿವಾಸಿಗಳು ನಿತ್ಯ ಜಲಮಾಲಿನ್ಯ, ಸೊಳ್ಳೆ ಹಾಗೂ ರೋಗಗಳ ಸೋಂಕಿನ ಭೀತಿಯಲ್ಲಿ ನರಕಯಾತನೆ ಅನುಭವಿಸುತ್ತಿದ್ದಾರೆ. ಮಾಧ್ಯಮಗಳು ಹಾಗೂ ಸ್ಥಳೀಯರ ಒತ್ತಡದ ಮೇರೆಗೆ ಒಂದು ಹೆಜ್ಜೆ ಇಟ್ಟ ಅಧಿಕಾರಿಗಳು ಕೆರೆಯ ಸರ್ವೆ ಮಾಡಿ ನೀಲಿ ನಕ್ಷೆ ಸಿದ್ಧವಾಗಿದೆ. ಆದರೆ ಅದನ್ನು ಅನುಷ್ಠಾನಕ್ಕೆ ತರುವ ಕೆಲಸ ಮಾತ್ರ ಇನ್ನೂ ಆರಂಭವಾಗಿಲ್ಲ. ವರದಿಗಾರ ಹೋಟೆಲ್ ಬಜಂಗ್ರಿ, ಫಸ್ಟ್ ನ್ಯೂಸ್, ಬೆಳಗಾವಿ.
ಅದಾವ ಮನಿಗಳೆಲ್ಲ ಗಟರ್ ಇದ್ರ ಮ್ಯಾಗ ಕಟ್ಕೊಂಡಾರ. ಅದನ್ನು ನೋಡಬೇಕು ನಾವು.
ಡೆವಲಪ್ಮೆಂಟ್ ಮಾಡ್ಬೇಕ್ರಿ.
ಸರ್, ಈಗ ಕೆರೆ ನೀರನ್ನು ಈಗ ಕೊಚ್ಚೆ ನೀರನ್ನು ಹೋಗ್ಲಕ್ಕೆ STP ಮಂಜೂರಾಗಿ ಸರ್. 5 ಕೋಟಿ ರೂಪಾಯಿ ನಮ್ಮ ಮಂಜೂರಾಗಿ.
ಅಲ್ರಿ ಸರ್, 5 ಕೋಟಿ ಬಿಟ್ರೆ ಅದು ಆಗುದು ಇದು.
Clean maintenance sir.
Meeting ಕರಿತೀವಿ ರೀ. ಸ್ಯಾಂಪಲ್ ತೊಗೋತೀವಿ ರೀ. ಬಂದು ಅದ್ರದ್ದು ಏನೈತಿ ನಾವು.
ಮನಿ ಬಂದರು ಕಟ್ಸೋ ಬಿಡುವಾರ. ಕೆರೆ ನೀರು ಬಂದ್ರೆ ಭೀ ನೀರ ಸೊಳ್ಳಿಗಳ್ರಿ. ಗಟರ್.
ಮನ್ಯಾಗ ಹಾವು ಬರತಾವು, ಹುಳ ಭಾಳ ಆಗ್ಯಾವು. ಲೈಟ್ ಹಾಕಿ 2 ತಿಂಗಳ ಲೈಟ್ ಸುಟ್ಟ, ಲೈಟ್ ಹಾಕಿಲ್ಲ. ಮತ್ತ ಅಲ್ಲಿ ಉಗ್ಯಾನ್ ಉಗಿಬೇಡತ್ತಾರು, ಮತ್ತ ಉಗ್ಯಾನ್ಕು ಸೌಕರ್ಯ ಮಾಡಿ ಕೊಡವಲ್ರಿ ನಮಗ. ಮನಿಗೆ ನಳ.